ಸಿಂಹ ಸಿಂಹ ಇದ್ದಂಗಿದೆ. ವಿಹಾನ್ ಫುಲ್ ಎಕ್ಸೈಟ್ ಆಗಿದ್ದಾನೆ ನೋಡ್ಬಿಟ್ಟು. ಇಲ್ಲಿ ಪಾರ್ಕಿಂಗ್ ಹೆಂಗೆ ಅಂತ ಅಂದರೆ ವೈಟ್ ಬಾಕ್ಸಸ್ ಇರುತ್ತೆ ನೋಡಿ, ಈ ಥರ ವೈಟ್ ಬಾಕ್ಸ್ ಇರುತ್ತೆ ರೋಡಲ್ಲಿ. ಸೊ ಇಲ್ಲಿ ಸೆನ್ಸರ್ಸ್ ಇರುತ್ತೆ. ಇಲ್ಲಿ ಈ ಪೋಲ್ ನೋಡಿ, ಎಲ್ಲದಕ್ಕೂ ಒಂದೊಂದು ತೈವಾನ್ ವೆಜಿಟೇರಿಯನ್ ರೆಸ್ಟೋರೆಂಟ್ ಇದು ನೋಡಿ ಹೆಂಗಿರುತ್ತೆ ಅಂತ ಟಿಪಿಕಲ್ ರೆಸ್ಟೋರೆಂಟು. ಇಲ್ಲೂ ಧಾರಾವಾಹಿ ಬರ್ತದೆ ನೋಡಿ, ಬ್ಯಾಕ್ಗ್ರೌಂಡ್ ಟಿವಿಯಲ್ಲಿ ಧಾರಾವಾಹಿ ಕೂಡ ಬರ್ತದೆ. ಸೊ ಇವಾಗ ಟೇಸ್ಟ್ ಮಾಡಿಬಿಟ್ಟು ರಿವ್ಯೂ ಹೇಳ್ತೀನಿ. ಫಸ್ಟು ಇದು ಸ್ವಲ್ಪ ಸೋಯಾ ಚಂಕ್ಸ್ ಥರ ತೊಗೊಂಡಿದ್ದೀನಿ, ಕಟ್ ಮಾಡ್ಕೊಂಡು. ಹಾಯ್ ಹಲೋ ನಮಸ್ಕಾರ, welcome back to Kannada Wave YouTube channel. ನಾನು ನಿಮ್ಮ ವಿವೇಕ್, ತೈವಾನಿಂದ ಕನ್ನಡ ವ್ಲಾಗ್ಸ್ ಮಾಡ್ತೀನಿ. ಆ್ಯಕ್ಚುಲಿ ನಮಗೆ 4 ದಿನ ರಜಾ ಇತ್ತು ಈ ವೀಕೆಂಡು. ನಾವು ಫಸ್ಟ್ ಡೇ ಎಲ್ಲ ರೆಸ್ಟ್ ಮಾಡಿ ಇನ್ನು 2 ಡೇಸ್ ಟ್ರಾವೆಲ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಏನಾಯ್ತು ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ವಿಹಾನ್ಗೆ ಜ್ವರ ಬಂತು ನಿನ್ನೆ. ಸೊ ಅವನಿಗೆ ಮೆಡಿಸಿನ್ ತೊಗೊಂಡು ಡಾಕ್ಟರ್ ಹತ್ರ ಹೋಗಿದ್ವಿ. ಬಟ್ ಅವ್ನು ಚೆನ್ನಾಗಿದ್ದಾನೆ ಇವಾಗ. ಸೊ ಮನೇಲೇ ಫುಲ್ ರಿಲ್ಯಾಕ್ಸ್ ಆಗಿದ್ದೀವಿ. ಇಷ್ಟು ದಿನ ತುಂಬ ಚಳಿ ಇತ್ತು. ಸೊ ಇವಾಗ ಬಿಸಿಲು ಕೂಡ ಬಂದಿದೆ. ಸೊ ಅದಕ್ಕೆ ಜಾಕೆಟ್ ಗೀಕೆಟ್ ಏನೂ ಇಲ್ಲ, ಆರಾಮಾಗಿ ಬಂದಿದ್ದೀವಿ. ಸೊ ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದರೆ ವಿಹಾನ್ ಆಟಾಡ್ಸೋಣ ಅಂತ ಇಲ್ಲೇ ಪಬ್ಲಿಕ್ ಪಾರ್ಕಿಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ಸೊ ಹಂಗೆ ಬಂದು ನಿಮಗೂ ತೋರಿಸೋಣ ಪಾರ್ಕ್ಸ್ ಎಲ್ಲ ಹೆಂಗಿರುತ್ತೆ ಇಲ್ಲಿ, ಈ ಒಂದು ಈವ್ನಿಂಗ್ ಹೆಂಗಿರುತ್ತೆ ಅಂತ ಶೇರ್ ಮಾಡ್ಕೊಳ್ಳೋಣ ಅಂತ ಒಂದು ಚಿಕ್ಕ ವ್ಲಾಗ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ನೋಡಿ ಹಿಂದ್ಗಡೆ ಏನಿದೆ ಅಂತ, ನಮ್ಮ ಮೈಸೂರಲ್ಲಿ ಒಂದು ದೊಡ್ಡ ಆಲದ ಮರ ಅಂತ ಇದೆ ಸ್ಟಾಪು, ಬಸ್ ಸ್ಟಾಪ್ ಇದೆ. ಹಂಗೆ ಇದು ನಮ್ಮ ಸಿಂಚುವಲ್ಲಿರೋ ದೊಡ್ಡ ಆಲದ ಮರ ಸ್ಟಾಪು, ಸಕ್ಕ ದೊಡ್ಡದಿದೆ ನೋಡಿ. ಇಲ್ಲಿ ಮಾವಿನಕಾಯಿ, ಮಾವಿನ ಮರ ಇದೆ ಇಲ್ಲಿ. ಸೊ ಆ್ಯಕ್ಚುಲಿ ಏನೇನು ಗೊತ್ತಾ ನೋಡಿ, ಇಲ್ಲಿ ಇದು ಪಾರ್ಕು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಮಕ್ಕಳಿಗೆ ಬಿದ್ದರೂ ಕೂಡ ಏನೂ ಆಗಬಾರ್ದು, ಒಂಥರ ಲೈಕ್ ಇದು ಸಾಫ್ಟ್ ಇದೆ. ಇದು ಕಲ್ಲಲ್ಲ ಇದು, I don't know ಯಾವ ಮೆಟೀರಿಯಲ್ ಯೂಸ್ ಮಾಡಿದಾರೋ ಅಂತ, ಸಾಫ್ಟ್ ಇದೆ. ಸೊ ಫುಲ್ ಕ್ಲೀನಾಗಿದೆ. ವಿಹಾನ್ ಕೂಡ ಆಟ ಆಡ್ತಾ ಇದ್ದಾನೆ ಸ್ವಲ್ಪ. ಆ್ಯಕ್ಚುಲಿ ತುಂಬ ಕಮ್ಮಿ ಇದ್ದಾರೆ ಜನ ಇಲ್ಲಿ. ಯಾಕಂತಂದರೆ ಇವತ್ತು 4 ದಿನ ರಜಾ ಅಲ್ವಾ, ಸಿಂಚುವಿಂದ ಎಲ್ಲ ಹೋಗಿದ್ದಾರೆ ಅವರು ಟ್ರಾವೆಲ್ಲು ಅಥವಾ ಅವ್ರ ಪೇರೆಂಟ್ಸ್ ನೋಡೋಕ್ಕೆ. ಬಟ್ ಇಲ್ಲಿ ಇವಾಗ ಜನ ಕಮ್ಮಿ ಇದ್ದಾರೆ, ಬಟ್ ತುಂಬ ಪೀಸ್ಫುಲ್ ಆಗಿದೆ. ಒಂಥರ ರಿಲ್ಯಾಕ್ಸ್ ವಾತಾವರಣದಲ್ಲಿ ಇದ್ದೀವಿ ಅಷ್ಟೇ, ನಾನು ಆಶಾ. ನೋಡಿ ಇದು ಅಪಾರ್ಟ್ಮೆಂಟ್, ಇದು ರೋಡ್ ಸೈಡಲ್ಲಿ ಪಾರ್ಕ್ ಪಕ್ಕನೇ, ತುಂಬ ಹಳೆಯ ಅಪಾರ್ಟ್ಮೆಂಟ್ ಹೌದು. ಎಷ್ಟು ನೀಟಾಗಿದೆ ರೋಡ್ಸ್ ಎಲ್ಲ, ಪೀಸ್ಫುಲ್ಲಾಗಿದೆ. ನನ್ನ ಪ್ರಕಾರ ನನಗೇನು ಅನ್ಸುತ್ತೆ ಗೊತ್ತಾ, ಇವರೆಲ್ಲ ಮೇ ಬಿ ಈ ಸಿಂಚು ಅವರೇ ಅನ್ಸುತ್ತೆ ಇವರು ಮೂಲತಃ. ಅಂದರೆ ಇಲ್ಲಿ ಸಿಂಚು ಹೆಂಗೆ ಅಂತ ಅಂದರೆ ಇಲ್ಲಿ ಊರವ್ರು ಕಮ್ಮಿ ತುಂಬ, ಏಕೆಂದರೆ ಬರೀ ಕಂಪ್ನಿಗಳಿರೋದ್ರಿಂದ ಬೇರೆ ಕಡೆಯಿಂದ ಬಂದು ಸೇರ್ಕೊಂಡಿದ್ದಾರೆ. ಸೊ ಇಲ್ಲಿರೋರು ಕಮ್ಮಿ. ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ಅಲ್ಲಿ, ವಿಹಾನ ಆಟ ಆಡ್ತಾ ಇದ್ದಾನೆ. ಬಂದೆ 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 ಬಂದೆ. ವಿಹಾನ್ ಫುಲ್ ಹ್ಯಾಪಿ ಆಗಿದ್ದಾನೆ ಇವತ್ತು, ಜ್ವರ ಎಲ್ಲ ಕಮ್ಮಿ ಆಗಿದೆ. ಏನಾಗ ಹೊಡ್ಕೊಂಡ್ಯಾ? It's okay, ಹೋಗು.
ಒಳ್ಳೆ ಸಿಂಹ ಸಿಂಹ ಇದ್ದಂಗಿದೆ. ವಿಹಾನ್ ಫುಲ್ ಎಕ್ಸೈಟ್ ಆಗಿದ್ದಾನೆ ನೋಡ್ಬಿಟ್ಟು. ಕಚ್ಚಲ್ಲಮ್ಮ ಡಾಗಿ ಅದು. ಹಾಂ ಹಾಂ, ಬಾ ಅಲ್ಲಿ ಬಾ, ಮಂಕಿ ಬಾರ್ ಬಾ, ಮಂಕಿ ಬಾರ್, ಮಂಕಿ ಬಾರ್ ಮಾಡೋಣ ಬಾ. ಒಂದು ಏನೇ ಒಂದು ಚಿಕ್ಕದಿದ್ರು ಅದನ್ನ ನೀಟಾಗಿ ಮೇಂಟೈನ್ ಮಾಡ್ತಾರೆ ಅಷ್ಟೇ. ಅದನ್ನೇ ಲೈಕ್ ಈಗ ಒಂದು ಪಾರ್ಕ್ ನೋಡಿ, ಆ ಕಡೆನೂ ಮೇಯ್ನ್ ರೋಡು, ಸೊ ಆ ಕಡೆನೂ ಮೇಯ್ನ್ ರೋಡು, ಸೊ ಈ ಕಡೆಗೂ ಒಂದು ರೋಡ್ ಇದೆ. ಸೊ ಎರಡು ರೋಡ್ ಮಧ್ಯೆ ಜಾಗನೇ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಕಸ ಎಲ್ಲ ಯಾರು ಜನಗಳು ಅಷ್ಟೇ ಪ್ಲಾಸ್ಟಿಕ್ ಎಲ್ಲ ಎಸೆಯಲ್ಲ, ಅಥವಾ ಯಾರು ಉಗಿಯಲ್ಲ, ತಂದು ಏನೋ ತಿಂದರೆ ಅಲ್ಲಿ ಇಲ್ಲಿ ಎಸೆಯಲ್ಲ. ಸೊ ನೀಟಾಗಿ ಜನಗಳು ಮೇಂಟೈನ್ ಮಾಡ್ತಾರೆ. ನೋಡಿ ಎಷ್ಟು ಫುಲ್ ಖುಷಿ ಖುಷಿಯಾಗಿ ಆಟ ಆಡ್ತೀಯಾನೆ ವಿಹಾನು. ಸೊ ಈವ್ನಿಂಗ್ ಎಲ್ಲ ಆಟ ಆಟ ಆಯಿತು ವಿಹಾನು. ನಾವು ವಾಪಸ್ಸು ಮನೆಗೆ ಹೋಗೋಕ್ಕಿಂತ ಮುಂಚೆ ಇಲ್ಲೇ ನಾವು ಹೊರಗಡೆ ತಿನ್ನೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ ಈಗ. ಇಲ್ಲೇನಂತಂದರೆ ತೈವಾನೀಸ್ ಯೂಶ್ವಲಿ ಕುಕ್ ಮಾಡೋದು ಪ್ರಿಫರ್ ಮಾಡಲ್ಲ ಮನೇಲಿ. ಸೊ ಹೊರಗಡೆನೇ ನೋಡಿ ಎಷ್ಟೊಂದು ರೆಸ್ಟೋರೆಂಟ್ಸ್ ಇದೆ, ರೆಸ್ಟೋರೆಂಟ್ಸ್ ಎಲ್ಲ ತಿನ್ನೋಕ್ಕೆ ಟ್ರೈ ಮಾಡ್ತಾರೆ. ಅವ್ರಿಗೆ ಅದೇ ಇಷ್ಟ, ಕನ್ವೀನಿಯೆಂಟ್ ಅಂತ. ಕುಕ್ಕಿಂಗ್ ಅಂತೂ ಇಲ್ಲವೇ ಇಲ್ಲ ಬಿಡಿ. ಇಲ್ಲಿ ಪಾರ್ಕಿಂಗ್ ಹೆಂಗೆ ಅಂತ ಅಂದರೆ ವೈಟ್ ಬಾಕ್ಸಸ್ ಇರುತ್ತೆ ನೋಡಿ, ಈ ಥರ ವೈಟ್ ಬಾಕ್ಸ್ ಇರುತ್ತೆ ರೋಡಲ್ಲಿ. ಸೊ ಅಲ್ಲೇ ನಿಲ್ಲಿಸ್ಬೇಕು. ಸೊ ವೈಟ್ ಬಾಕ್ಸ್ ಒಳಗಡೆನೆ. ಮುಂಚೆ ಹೆಂಗೆ ಹಾಕ್ತಿದ್ರು ಅಂದರೆ ಟಿಕೆಟ್ಸ್ ಹಾಕ್ತಿದ್ರು ಈ ಥರ ನೋಡಿ, ಈ ಟಿಕೆಟ್ಸ್ ಇರುತ್ತಲ್ಲ, ಈ ಥರ ಟಿಕೆಟ್ಸ್ ಹಾಕ್ತಿದ್ರು. ಇವಾಗ ಹೆಂಗೆ ಅಂದರೆ ಆಟೋಮೆಟಿಕ್ ಮಾಡಿದ್ದಾರೆ. ಸೊ ಇಲ್ಲಿ ಸೆನ್ಸರ್ಸ್ ಇರುತ್ತೆ. ಇಲ್ಲಿ ಈ ಪೋಲ್ ನೋಡಿ, ಎಲ್ಲದಕ್ಕೂ ಒಂದೊಂದು, ಪ್ರತಿ ಬಾಕ್ಸ್ಗೂ ಒಂದೊಂದು ಪೋಲ್ ಇರುತ್ತೆ, ಈ ಥರ ಪೋಲ್ ಇರುತ್ತೆ. ಈ ಪೋಲ್ ಏನು ಮಾಡುತ್ತೆ ಅಂತ ಅಂದರೆ ಈ ಕಾರ್ ನಂಬರ್ನ ಇಲ್ಲಿಂದ ಸೆನ್ಸ್ ಮಾಡಿಬಿಟ್ಟು, ಸೊ ಇಲ್ಲಿ ಈ ಬಾರ್ ಕೋಡ್ ಇರುತ್ತೆ. ಇಲ್ಲಿ ನಾವು ಫೋನಲ್ಲಿ ಸ್ಕ್ಯಾನ್ ಮಾಡಿದ್ರೆ ಕೋಡ್ ಬರುತ್ತೆ, ನಾವು ಅಲ್ಲೇ ಪೇ ಮಾಡ್ಬೋದು. ಈ ಫೋನ್ಪೇ, ಗೂಗಲ್ ಪೇ ಇದೆಯಲ್ಲ, ಅದೇ ಥರ ಇಲ್ಲೂ ಲೈನ್ ಪೇ ಅಂತಿರುತ್ತೆ. ಆ ಥರ ಅದರಲ್ಲಿ ನಾವು ಆರಾಮಾಗಿ ಪೇ ಮಾಡ್ಬೋದು. ಕನ್ವೀನಿಯೆಂಟು. ಸೊ ಪೇ ಮಾಡೋಕ್ಕೂ ಕೂಡ. ನೋಡಿ, ಇದು ಕ್ಯಾಶುಯಲ್ ರೋಡ್ ಪಕ್ಕ ಒಂದು ಟ್ರೀ ಎಷ್ಟು ಚೆನ್ನಾಗಿದೆ ಅಂತಂದರೆ, ಇದು ಚೆರಿ ಬ್ಲಾಸಮ್ ಅಂತೀವಿ ಇದಕ್ಕೆ ಅಂತಾರೆ. ಸೊ ಅದು ಜಪಾನ್ದಿದು. ಸೊ ತುಂಬ ಇಷ್ಟಪಡ್ತಾರೆ ಅವ್ರು ಇದು. ಈ ಟೈಮಲ್ಲಿ ಮಾತ್ರ ಇದು ಬ್ಲೂಮ್ ಆಗೋದು. ತುಂಬ ಚೆನ್ನಾಗಿದೆ ನೋಡಿ, ಪಿಂಕ್ ಕಲರು ಚೆರಿ ಬ್ಲಾಸಮ್. ನೋಡಿ, ರೋಡು ಫುಲ್ಲು ಖಾಲಿ ಖಾಲಿ. 4 ದಿನ ಕಂಟಿನ್ಯೂಸ್ ರಜೆ ಇರೋದಕ್ಕೆ ರೋಡೆಲ್ಲ ಫುಲ್ ಖಾಲಿ ಖಾಲಿ. ಇದು ಫ್ರೂಟ್ ಶಾಪ್ ಇದೆ ಎದುರುಗಡೆ ನೋಡಿ. ಫ್ರೂಟ್ ಅಲ್ಲಿ ಅಂದರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಮಾರ್ಕೆಟ್ಗಿಂತ.
ಅಮ್ಮ, ಪಪ್ಪ ಬನಾನ ಬೇಕಂತೆ.
ಸೀಬೆಹಣ್ಣು, ಬನಾನಾ,
ಅಮ್ಮ, ಪಪ್ಪ ಬನಾನ, ಬನಾನ ಎಲ್ಲಿ?
ಇದು ಮಿಣಿಕೆ ಹಣ್ಣು ಅಂತೀವಲ್ಲ,
ಎಲ್ಲಿ ಬನಾನ? ಪಪ್ಪ, ಬನಾನ ಎಲ್ಲಿ?
ಪೈನಾಪಲ್ಲು, ಇದು ಪಪಾಯ.
ಇಲ್ಲಿ ಬನಾನ. ನೋ, ಬಿಸಿ ಆಗುತ್ತೆ, ಬಿಸಿ ಬಿಸಿ ಆಗುತ್ತೆ.
ಪಾರ್ಕೆಲ್ಲ ಮುಗೀತು. ಸೊ ಪಾರ್ಕ್ ಮುಗಿಸ್ಕೊಂಡು ಇವತ್ತು ಇಲ್ಲೇ ಹೊರಗಡೆ ಊಟ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇದು ತೈವಾನ್ ವೆಜಿಟೇರಿಯನ್ ರೆಸ್ಟೋರೆಂಟ್. ಇದು ನೋಡಿ ಹೆಂಗಿರುತ್ತೆ ಅಂತ ಟಿಪಿಕಲ್ ರೆಸ್ಟೋರೆಂಟು. ಇಲ್ಲೂ ಧಾರಾವಾಹಿ ಬರ್ತದೆ ನೋಡಿ, ಬ್ಯಾಕ್ಗ್ರೌಂಡ್ ಟಿವಿಯಲ್ಲಿ ಧಾರಾವಾಹಿ ಕೂಡ ಬರ್ತದೆ.
ಅವಳು ಬೇರೆ ಯಾರು ಅಲ್ಲ.
ಸೊ <clears throat> ನೋಡಿ ಎಷ್ಟು ಚೆನ್ನಾಗಿದೆ ಇವತ್ತು. 3 ಫುಡ್ ಆರ್ಡರ್ ಮಾಡಿದ್ದೀವಿ. ಇದು ನನಗೆ, ಇದು ಆಶನ್ಗೆ, ಸೊ ಇದು ವಿಹಾನ್ಗೆ. ಸೊ ಇವೆಲ್ಲ ಏನಂತಂದರೆ ಇದು ಫ್ರೈಡು, ಇದು ತೋಫು, ಇದು ಅಂದರೆ ಸೋಯ್ ಪ್ರಾಡಕ್ಟು, ಸೋಯಾ ಮಿಲ್ಕ್ ಇದೆಯಲ್ಲ ಅದರಲ್ಲಿ ಮಾಡಿರೋ ಪ್ರಾಡಕ್ಟು. ಕೆಳಗಡೆ ಅನ್ನ ಇದೆ ಮತ್ತು ತರಕಾರಿಗಳು, ಸೋಯಾ ಚಂಕ್ಸ್ ಥರ, ಸೋಯಾ ಚಂಕ್ಸ್ ಥರ ಇದು.
ಸೋಯಾ ಚಂಕ್ಸ್ ಥರ.
ಅದ್ರ ಕೆಳಗಡೆ ಅನ್ನ ಮಾಡಿದ್ದಾರೆ ಮತ್ತು ತರಕಾರಿಗಳಷ್ಟೇ, ಇನ್ನೇನಿಲ್ಲ.
ತರಕಾರಿ.
ನೋಡಿ ಅನ್ನ ಇದೆ. ಸೊ ಇದು ವಿಹಾನ್ಗೆ ಅನ್ನ, ಒಂದು 4-5 ಥರ ವೆಜಿಟೇಬಲ್ಸು. ಸೊ ಇದೆಲ್ಲ ವೆಜಿಟೇಬಲ್ಸ್.
ಇದು ತೋಫು.
ಇದು ತೋಫು, ಇದು ಪನ್ನೀರ್ ಥರ. ಸೊ ತೋಫು ಇದು. ಇದು ನೀನು ನನಗೂ ಅಷ್ಟೇ ಅನ್ನ. ಇದು ಒಳ್ಳೆ ಟೊಮೊಟೊ ರಸಮ್ ಇದ್ದಂಗಿದೆ, ಗಟ್ಟಿ ರಸಮ್ ಥರ, ಸಾರು ಥರ ಇದೆ. ಸೊ ಆ್ಯಕ್ಚುಲಿ ಚೆನ್ನಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತು ಇಲ್ಲೇ ಊಟ ಮಾಡಿಕೊಂಡು ಮನೆಗೆ ಹೋಗ್ತೀವಿ ಆರಾಮಾಗಿ ಇವತ್ತು ಅಷ್ಟೆ. ಸೊ ಇವಾಗ ಟೇಸ್ಟ್ ಮಾಡಿಬಿಟ್ಟು ರಿವ್ಯೂ ಹೇಳ್ತೀನಿ. ಫಸ್ಟು ಇದು ಸ್ವಲ್ಪ ಸೋಯಾ ಚಂಕ್ಸ್ ಥರ ತೊಗೊಂಡಿದ್ದೀನಿ. ಕಟ್ ಮಾಡಿಕೊಂಡು ಸಾಂಬಾರು ಒಳಗಡೆ ಹಚ್ಕೊಂಡು, ಚೈನೀಸ್ ಸಾಂಬಾರು ಒಳಗಡೆ ಬಿಸಿ ಬಿಸಿ, ಓ ಸಖತ್ ಬಿಸಿ ಇದೆ. ವೆರಿ ಗುಡ್, ತುಂಬ ಚೆನ್ನಾಗಿದೆ.
ಈಗ ಹೊಸದಾಗಿ ಇಂಡಿಯಾಯಿಂದ ಬಂದವರು ಇದನ್ನು ತಿನ್ಬೋದಾ?
100% ತಿನ್ಬೋದು. ನೀವು ಇಂಡಿಯಾಯಿಂದ ಬಂದಿದ್ರೆ ಉಪ್ಪು ಸೇಮ್ ಏನು ಇಂಡಿಯಾ ಸಾಂಬಾರು ಥರ ಏನು ನಿಮಗೆ ಉಪ್ಪು ಹುಳಿ ಖಾರ ಇರೋಲ್ಲ, ಬಟ್ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಡಿಫ್ರೆಂಟ್ ಫೀಲಿಂಗು. ಸ್ವಲ್ಪ ಸ್ವೀಟ್ ಬರುತ್ತೆ, ಲೈಟಾಗಿದೆ,
ಮ್ಯಾನೇಜ್ ಮಾಡ್ಬೋದು ಅಂತೀಯ?
ಖಂಡಿತ ಮ್ಯಾನೇಜ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಅಂದರೆ ನನಗೇನು ಅನ್ಸುತ್ತೆ ಅಂದರೆ ಇಂಡಿಯನ್ ರೆಸ್ಟೋರೆಂಟ್ಗೆ ಹೋಗಿ ಮಸಾಲೆ ಫುಡ್ ತಿನ್ನೋ ಬದಲು ಈ ಥರ ಒಂದು ಟೈಪ್ ಬಿಸಿ ಬಿಸಿ ಫ್ರೆಶ್ಶಾಗಿ ಮಾಡ್ತಾರೆ, ಚೆನ್ನಾಗಿರುತ್ತೆ. So I like it.
So let's continue with
So ವಿಹಾನ್ಗೂ ಸೊಪ್ಪು ಎಲ್ಲ ಇಷ್ಟ ತುಂಬ, ಅನ್ನ ಮತ್ತು ಸೊಪ್ಪು ತಿಂತಾ ಇದ್ದಾನೆ. ಸೊ ಆಶಂದಿಲ್ಲಿದೆ, ಸೊ ನಂದಿಲ್ಲಿದೆ.
ಅನ್ನ.
ವಿಹಾನ್ಗೆ ಇದು ಸ್ಕೂಲಲ್ಲಿ ಕೊಡ್ತಾರೆ ಈ ಥರ ಎಲ್ಲ ವೆಜಿಟೇಬಲ್ಸ್ ಎಲ್ಲ. ಸೊ ಅದು ರೂಢಿಯಾಗಿದೆ, ಅದು ಇಷ್ಟಪಡ್ತಾನೆ. ತುಂಬ ಹೆಲ್ತಿ ಇದು. ನಾನು ತಿಂತಾಯಿದ್ದೀನಿ, ಚೆನ್ನಾಗಿದೆ, ಒಳ್ಳೆ ಸೂಪ್ ಇದ್ದಂಗಿದೆ, ರಸಮ್ ಥರ ಇದೆ ಇದು. ಕ್ಯಾರೆಟು, ತೋಫು, ಟೊಮೆಟೊ, ಇದು ಸೌತೆಕಾಯಿ. ಇದು ನೋಡಿ ಸೌತೆಕಾಯಿ, ಡೈರೆಕ್ಟ್ ಸೌತೆಕಾಯಿನೇ ಬೇಯಿಸಿದ್ದಾರೆ. ಒಳ್ಳೆ ರಸಮ್ ಇದ್ದಂಗಿದೆ ಇದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ನಮಗಂತೂ ಫುಲ್ಲು ಸಮಾಧಾನ ಆಯಿತು. ಫುಡ್ ಇದು ಏನಿಲ್ಲ, ಆಶಂದು ಅಷ್ಟೇ ಸೇಮ್. ಇದು ಏನಂತಾರೆ ಫ್ರೈಡ್ ಪೊಟ್ಯಾಟೊ ಥರ, ಇದು ಫ್ರೈಡ್ ತೋಫು. ಇದು ತೋಫು ಅಂದರೆ ಪನ್ನೀರ್ ಥರ, ಬಟ್ ಸೋಯಾ ಮಿಲ್ಕಲ್ಲಿ ಮಾಡಿರೋದು. ಇದು ಕ್ಯಾಬೇಜು, ಇದೊಂಥರ ತರಕಾರಿ, ಇದು ಸೊಪ್ಪು, ಕೆಳಗಡೆ ಅನ್ನ. ಒಂದು ಮೀಲ್, ಸಿಂಪಲ್ ಮೀಲ್. ವಿಹಾನ್ಗೂ ಹೊಟ್ಟೆ ಹಸಿದೆ ಅನಿಸುತ್ತೆ, ತಿಂತಾ ಇದ್ದಾನೆ. ಟೈಮ್ ಇವಾಗ ಎಷ್ಟು ಗೊತ್ತಾ? 6:45 ಟೈಮು ಸಂಜೆ.
ನೋಡಿ, ಇವರು ಹೆಂಗೆ ಮಾಡಿದ್ದಾರೆ ಅಂತಂದರೆ, ಫ್ರಿಜ್ಜಲ್ಲಿ ದೇವ್ರ ಫೋಟೋ ನಾವು ಹಾಕೊಂಡಿರ್ತೀವಲ್ಲ ದೇವ್ರ ಫೋಟೋ, ಅದೇ ಥರ ಇದು ಮಾಜು ಅಂತ. ಸೊ ಅವರು ದೇವ್ರ ಫೋಟೋ ಹಾಕೊಂಡಿದ್ದಾರೆ ಫ್ರಿಜ್ಜಲ್ಲಿ. ಇಲ್ಲೆಲ್ಲ ಸ್ಪೂನು ಫೋರ್ಕ್ ಎಲ್ಲ ಇಟ್ಟಿದ್ದಾರೆ. ಇದು vegetarian restaurant, completely non veg ಏನೂ ಮಾಡಲ್ಲ. ಇದು ಏನೋ ನನಗೂ ಗೊತ್ತಿಲ್ಲ ಏನೋ ಅಂತ. ಸೊ ಏನೋ ಇದೆ. ಹಂಗೆ ಟಿವಿಲಿ ಧಾರಾವಾಹಿ ಕೂಡ ಬರ್ತಾಯಿದೆ. ಅವ್ರದ್ದು ನಮ್ಮ ಧಾರಾವಾಹಿ ಬರ್ತಲ್ಲ, ಉದಯ TV, Usha TV ಥರ ಇಲ್ಲೂ ಧಾರಾವಾಹಿ ಬರ್ತಿದೆ ನೋಡಿ, ಯಾವುದೋ ಡ್ರಾಮಾ. ಇದು ಏರ್ ಕ್ಲೀನರು. ಆ್ಯಕ್ಚುಲಿ ನನಗೊಂದು ಬೌಲ್ ಸಾಕಾಗಿಲ್ಲ, ನಾನು ಫುಲ್ ಫಿನಿಷ್ ಮಾಡಿದೆ, ಇನ್ನೂ ಹೊಟ್ಟೆ ಹಸಿತಾ ಇದೆ. ಅದಕ್ಕೋಸ್ಕರ ನಾನು ಇನ್ನೊಂದು ಕರಿ ರೈಸ್ ತೊಗೊಂಡೆ. ಸೊ ಇದು ಕರಿ ರೈಸ್ ಅಂತ ಹೇಳ್ತೀವಿ ನೋಡಿ, ಈ ಥರ ಸೇಮ್ ಕರಿ ರೈಸ್ ಅಂತ. ಅಂದರೆ ನಮ್ಮ ಇಂಡಿಯಾ ಥರ ಖಾರ ಎಲ್ಲ ಇರಲ್ಲ, ಬಟ್ ಸ್ವಲ್ಪ ಸ್ವೀಟ್ ಬರುತ್ತೆ, ಬಟ್ ಸೂಪ್ ಥರ ಚೆನ್ನಾಗಿರುತ್ತೆ, ಬಿಸಿ ಬಿಸಿ. ವಿಹಾನ್ ಇಷ್ಟು ಮುಗಿಸಿಯಾನೆ, ಅವನು ಪರವಾಗಿಲ್ಲ, ಖುಷಿ ಆಯಿತು. ಆಶಾ ಇವಾಗ ತಿಂತಾ ಇದ್ದಾಳೆ, ಬ್ಯಾಟಿಂಗ್ ಮಾಡ್ತಾ ಇದ್ದಾಳೆ ಸ್ಲೋ ಆಗಿ. ನಾನು ಫುಲ್ಲು ವೀರೇಂದ್ರ ಸೆಹ್ವಾಗ್ ಥರ ಫಸ್ಟು ಫುಲ್ ಬ್ಯಾಟಿಂಗ್ ಮಾಡಿ ಖಾಲಿ ಮಾಡಿ ಇವಾಗ ಸೆಕೆಂಡ್ ಇನ್ನಿಂಗ್ಸಿಗೆ ಬಂದಿದ್ದೀನಿ. ಏನಂತ ಅಂದರೆ ನಂದೊಂದು ಬೌಲ್ ಮುಗೀತು ಊಟ, ನಂಗೆ ಇನ್ನೂ ಹೊಟ್ಟೆ ಹಸಿತಾ ಇದೆ. ಸೊ ಹೋಗ್ಬಿಟ್ಟು ನಾನು ಇನ್ನೊಂದು ಕರಿ ರೈಸ್ ಕೊಡಿ ಅಂತ ಅಂದೆ. ಸೊ ಯೂಶ್ವಲಿ ತೈವಾನೀಸ್ ಒಂದು ಬೌಲ್ ಅಷ್ಟು ತಿನ್ನೋದು. ಅದಕ್ಕೆ ಅವಳು ನನ್ನ ಕೇಳಿದ್ಲು, ಇಲ್ಲೇ ತಿಂತೀಯಾ ಅಥವಾ ಮನೆಗೆ ತೊಗೊಂಡು ಹೋಗ್ತೀಯಾ ಅಂತ. ಅಂದರೆ ಅವಳು ಬೇರೆಯವ್ರಿಗೆ ಅಂತ ಅಂದ್ಕೊಂಡಿದ್ಲು, ಆಮೇಲೆ ಅಂದ್ರೆ ಇಲ್ಲೇ ಅಂತ ಸ್ವಲ್ಪ ಶಾಕ್ ಆಯ್ತು ಅವಳಿಗೆ. ಸೂಪ್.
4.
ಸೊ ಊಟ ಆಯಿತು. ಸೊ ಆಶಾನು ಮುಗಿಸ್ಯಾಳೆ, ವಿಹಾನು ಮುಗಿಸ್ಯಾನೆ, ನಾನೊಂದು ಬೌಲ್ ಮುಗಿಸಿದ್ದೀನಿ, ಎರಡನೇ ಬೌಲ್ ಸ್ವಲ್ಪ ಮುಗಿಸಿದ್ದೀನಿ, ಸ್ವಲ್ಪ ರೈಸ್ ಮಿಕ್ಕಿದೆ. ಸೊ ಓಕೆ, ನಾವು ಹೋಗ್ತಾ ಇದೀವಿ ಏನೇನು ವಾಪಸ್ ಮನೆಗೆ ಹೋಗಿ ರೆಸ್ಟ್ ಮಾಡೋ. ಸೊ ರೆಸ್ಟೋರೆಂಟಲ್ಲಿ ನಮ್ಮದೆಲ್ಲ ಊಟ ಆಯಿತು. ನೋಡಿ, ಧಾರಾವಾಹಿ ಪ್ಲೇ ಆಗ್ತದೆ ಬ್ಯಾಕ್ ಸೈಡ್. ಇಲ್ಲೂ ಯಾವುದೋ ಧಾರಾವಾಹಿ ಬರ್ತಾ ಇದೆ, ಚೈನೀಸ್ ಧಾರಾವಾಹಿ. ಸೊ ಊಟ ಎಲ್ಲ ಆಯಿತು ಹೊಟ್ಟೆ ತುಂಬ. ಸೊ ಆಶಾ ಹೇಳ್ತೀಯಾಳೆ ಇಲ್ಲೇ ಒಂದು ಸ್ವಲ್ಪ ಡಿಪಾರ್ಟ್ಮೆಂಟ್ ಸ್ಟೋರ್ಗೆ ಹೋಗ್ಬೇಕು ಅಂತ. ಸೊ ಇಲ್ಲಿಂದ ಒಂದು ಡಿಪಾರ್ಟ್ಮೆಂಟ್ ಸ್ಟೋರ್ಗೆ ಹೋಗಿ ವಿಂಡೋ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗಿ ರೆಸ್ಟ್. ಸೊ ಗುಡ್ ಬೈ, ನಾಳೆ ಸಿಗೋಣ.